ರೀ, ಎಂದೂ ನೀವು ಹೊರಗ್ ಕೆಲ್ಸಕ್ ಹೋದವ್ರಲ್ಲ, ಈಗ ಒಮ್ಮೆಲೆ ನೀವು ಕೆಲ್ಸಕ್ ಹೋಕ್ಕಿನಂದ್ರ ನಿಮ್ಮನ್ನ ಯಾರ್ ಕೆಲ್ಸಕ್ ಕರ್ಕೊಂತಾರಿ? ಕಡಿಕ್ ಸಾವ್ಕಾರ್ಯಾರ ಕರ್ಕೊಂಡ್ರ ಅಲ್ಲಿಗಿರ ಹೋರಿ, ನಾನು ಬರ್ತೀನಿ ನಿಮ್ ಜೊತೆ ಕೆಲ್ಸಕ್ಕ.
ಸರೋಜ, ಯಾವ ಮುಖ ಹೊತ್ಕೊಂಡು ಸಾವುಕಾರ ಅಂತೇಳಿ ಕೆಲಸ ಕೇಳಕ್ ಹೋಗ್ಲಿ? ನನ್ನ ತಮ್ಮ ನಾನು ಬ್ಯಾರೆ ಅದೀವಿ ಅಂತ ಹೇಳಕ್ ಹೋಗ್ಲಿ? ಒಂದ್ ವೇಳೆ ನನ್ನ ಸಾವುಕಾರಿಗೆ ನಾವು ಬ್ಯಾರೆ ಅದೀವಿ ಅಂತ ಗೊತ್ತಾದ್ರ ಅವ್ರ ಜೀವಂತ ಬದುಕಿ ಉಳಿತಾರೇನು? ಬ್ಯಾಡ ಸರೋಜ, ಮತ್ತೊಬ್ರು ನೀ ಊರಾಗ ಕಾಲು ಹಿಡಿದಾರು ಕೂಲಿ ಕೇಳ್ತೀನಿ, ಕೇಳಿ ಕ್ಯಾಸ ನಿಮ್ಮನ್ನ ಸಾಕಿ ಸಲುತ್ತೀನಿ. ಯಾಕೆ ಹೆದರ್ತಿದಿ? ನೀನು ಊಟ ಮಾಡ.
ಹಾ
ಹಾ, ನನಗೂ ಊಟಕ್ಕೆ ಹಚ್ಚ. ಆಮ್ಯಾಲ ಯಾರ್ದಾರ ಕಡೆ ಕೆಲಸ ಐತಿ ಕೇಳಕ್ ಹೋಗ್ತೀನಿ. ಹಾ ಹ್ಮ್
ನೋಡ್ರಿ, ಹಂಗಾರ ಕೆಲ್ಸಕ್ ಹೋಗಿ ಬರ್ರಿ. ಈಗ ಊಟ ಮಾಡ್ ಹಾಕಿ ಕೊಡ್ತೀನಿ ಕೊಡ್ರಿ, ಅವ್ರು ಉಂಡಾರ ನೋಡ್ರಿ ಹುಡುಗರು.
ಹ್ಮ್ ಇನ್ನಟ್ಟು ಉಂತೀರಪ್ಪ? ಹಾ, ಇನ್ನಟ್ಟು ಉಂತೀರಿ? ತಗೋ ತೋರಪ್ಪ, ಇನ್ನಟ್ಟು ತಿನ್ನ. ಹಾ ಸಾಕ ಸರೋಜ, ಅವ್ರಿಗೆ ಸಾಕಂತ ಇದ್ರಾಗ ಹಾಕೋ ನೀನು.
ಹೇಳ್ರಿ. ನೀವ್ರಿ?
ನಾವು ಅಲ್ಲಿ ಹಸು ಇಲ್ಲ
ಹೌದ್ರಿ.
ನೀರ್ ತಾ ಇಲ್ಲ ದಿವಸ.
ನಮ್ಮ ಅಣ್ಣ ನಮ್ಮ ಅಣ್ಣನ ಹೆಂಡತಿ ಶಾಂತಿಲ್ಲ ಪ್ಯಾಟಿಲ್ಲ ಬ್ಯಾರೆ ಆಗಿ ಹೋದ್ರು. ಮಕ್ಕಳು ಹೊಟ್ಟೆ ಸದ ಏನ್ ಮಾಡಕತ್ತಾವು? ಅಯ್ಯೋ, ಊಟಕ್ಕೆ ಕುಂತಾರು. ಏನಾರ ಹಾಕೊಂಬಂದ್ ಕೊಟ್ರ ತಡಿ ಸ್ವಲ್ಪ.
ತರಕ್ ಹೋದಿ, ನಿಮ್ಮ ಅಣ್ಣ ಸಂತಿ ಎಲ್ಲ ತೊಗೊಂಬಂದಾನ, ಹುಡುಗರ್ಗೆ ಅನ್ನ ಸಾರ್ ಮಾಡೀನಿ, ತಿಂದಾರ. ನೀವ್ ಉಣ್ರಿ. ಉಂಡ್ ಕೇಸ್ ಕೂತಾರ, ಸಾಕಾಗಿ ಬಿಟ್ಟಾರ ನೋಡಿಲ್ಲ ಅನ್ನ ಸಾರ್.
ಇದನ್ನ ತೋರಿ, ಹುಡುಗರು ಮಾತು ಹೊಟ್ಟೆ ಸಿತಾವು.
ಇಲ್ಲ, ನಾವ್ ಮಾಡಿದಾಳಪ್ಪ.
ತೋರಿ.
ಮತ್ ನಿಮ್ ಹೆಂಡತಿ ಏನ್ರ ಅಂದ್ಗಿಂದಾಳಪ್ಪ.
ಇಲ್ಲಿ ತೋರಿ.
ಯಾರಿಗೆ ತೊಗೊಂಬಂದ್ ಕೊಡತ್ತೀರಿ ಇದನ್ನ? ನಾ ಏನು ನಾಯಿ ಹಾಕ್ತರ ತಿಳ್ಕೊಂಡಿನಿ, ಇವ್ರಿಗೆ ತಂದು ಕೊಡಕತ್ತೀರಿ? ನಾಯಿ ಹಾಕ್ರ ಕಿಮ್ಮತ್ ಇರ್ತೈತಿ, ಇವ್ರಿಗೆ ಯಾಕೆ ತಂದು ಕೊಡಕತ್ತೀರಿ ನೀವು?
ತಿನ್ನು ಅನ್ನ ಕೈಲೇ ಬಡ್ದೆ ನೆಲಕ್ಕೆ ಬೀಳುವಂಗ.
ನನ್ ಪರ್ಮಿಷನ್ ಇಲ್ಲದ ಇವ್ರಿಗೆ ಹೆಂಗ್ ಊಟ ತಂದು ಕೊಡಕತ್ತೀರಿ ನೀವು?
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ ರೀ ಹಿರಿಯರ, ನಮಸ್ಕಾರ.
ಬಟ್ ನಾನು ನಿಮ್ಮ ಆಳ್ಗಳು ಜೋಡಿ ಕೆಲ್ಸಕ್ಕೆ ಬರ್ತೇನ್ರಿ.
ಯಾಕ್ರಿ ಹಿರಿಯರ?
ಏನಿಲ್ರಿ, ಮತ್ ಮನ್ಯಾಗಾರ ಖಾಲಿ ಕುಂತ ಏನೈತ್ರಿ ಕೆಲಸ?
ಅಲ್ರಿ ಹಿರಿಯರ, ನೀವ ನಾಲ್ಕು ಮಂದಿ ಜೋಡಿ ಅಡ್ಡಾಡಿ ಕ್ಯಾಸ ಹಿರಿತನ ಮಾಡೋ ಟೈಮ್ದಾಗ ನಮ್ಮಂತೆ ಕೆಲ್ಸಕ್ಕೆ ಬರೋದು?
ಹಂಗೇನಿಲ್ಲ ನೋಡ್ರಿ ಸಾವ್ಕಾರ, ಅದನ್ನ ಆಮ್ಯಾಲೆ ಹೇಳ್ತೇನ್ರಿ ನಿಮ್ಗೆಲ್ಲ ತಿಳಿಸಿ. ಅಟ ಕೆಲ್ಸಕ್ಕೆ ಬರ್ತೇನ್ರಿ, ಕರ್ಕೋರಿ ಮತ್ತೆ.
ನೋಡ್ರಿ ಹಿರಿಯರ, ನೀವು ಕೆಲಸ ಮಾಡ್ತಾನ ಅನ್ನೋಂಗ ಇದ್ರ ನಮ್ ಕಡೆ ಆಳ್ ಹಚ್ಚೋದು, ಆಳಿನ ಪಗಾರ ಕೊಡೋದು ಒಂದ್ ಕೆಲಸ ಖಾಲಿ ಐತಿ.
ಹ್ಞೂ ರೀ.
ನಿಮ್ ಇಷ್ಟ ಇದ್ರ ಬಂದ್ ಮಾಡ್ರಿ, ನಮ್ದೇನ್ ಅಭ್ಯಂತರ ಇಲ್ಲ.
ಏ ಬರ್ತೇನ್ರಿಪ್ಪ, ಅಂತದಾದ್ರೆ ಒಳ್ಳೆ ಮಾಡ್ತೇನೆ.
ಆಯ್ತ್ರಿ, ನಾಳಿಂದನ ಬಂದ್ಬಿಡ್ರಿ ಕೆಲ್ಸಕ್ಕೆ.
ಆತ್ ತಗೋರಿ ಏನಾರ ಬರಲ್ರಿ ಸಾವ್ಕಾರ.
ಹೋಯ್ ಹೋಯ್ ಬರ್ರಿ, ಹೋಯ್ ಬರ್ರಿ.
ನೀವ್ ಬಂದ್ರಿ?
ಹ್ಞೂ, ಈಗ ಬನ್ನಿ.
ನೀರ್ ತಗೋರಿ, ಬಿಸಿಲು ಒಂದ್ ಬಾಳ ಐತ್ರಿ. ಕೆಲ್ಸಕ್ ಹೋಗಿದ್ರಿ ಏನಾತ್ರಿ?
ಕೆಲಸ ಅವ್ರದ್ದು ಮುಗ್ದೈತಂತ, ಕೆಲಸ ಇಲ್ಲ ಹೊಳ್ಳಿ ಹೋಗ್ರಿ ಅಂತ.
ಹಂಗ್ರಿ ಹಿಂಗಾದ್ರ
ಏನು ಮಾಡ್ತಾನೋ ಮಾಡ್ತಾನ ದೇವ್ರ. ನಡಿ ನಡಿ.
ಹೇಳ್ರಿ.
ಹಿಂಗಾದ್ರ ನಾವು ಜೀವನ ಹೆಂಗ್ ಮಾಡುದ? ಹಿಂಗ
ನೀವ ಎದೆ ಹೊಡ್ಕೊಂಡ್ರ ನಾ ಹೆಂಗ್ ಮಾಡ್ರಿ? ಇದಕ್ ನೀವ ಹೇಳ್ಬೇಕ್ರಿ ಏನಾರ ದಾರಿ. ಹ್ಞೂ ರೀ.
ಆ ನಮ್ಮ ತಮ್ಮನ ಹೆಂಡ್ತಿನೂ ಹಂಗ ಕಾಡಕತ್ತಾಳು, ಆ ದೇವ್ರನು ಹಂಗ ಕಾಡಕತ್ತಾನ. ಹಿಂಗಾದ್ರೆ ನಾವು ಜೀವನ ಮಾಡೋದು ಹೆಂಗ?
ನಾವ್ ಹೆಂಗಾರ ಹೊಟ್ಟಿ ಹಸು ತಡ್ಕೊಂಡೇವ್, ದೊಡ್ಡೋರ್ ಅದೀವ್, ಹೆಂಗೋ ತಡ್ಕೋತೀವಿ. ಆದ್ರೆ ಈ ಹಸು ಕಂದಮ್ಗಳು ಹೆಂಗ್ ತಡ್ಕೋಬೇಕ್ರಿ? ಇವ್ರ ಸಂಬಂಧರ ನಾವು ಒಂದ್ ಹೊತ್ತಿನ ಕೂಳ ಹೆಂಗಾರ ಹುಟ್ಟಿಸ್ಬೇಕ.
ಈ ಮಕ್ಕಳು ನಮ್ಮ ಹೊಟ್ಟಿಲಿ ಹುಟ್ಟಾಕ ಏನ್ ಪಾಪ ಮಾಡಿದ್ವೋ ಏನೋ.
ಅರೀ ರೀ ಹೊಟ್ಟೆ ಅಪ್ಪ ಅಪ್ಪ ತರಾಕ್ ಹೋಗ್ಯಾನ, ಬರ್ತಾನ. ಹ ಊಟ ಮಾಡಾಕತ್ತಿರತ್ತ, ಬರು ಹೊತ್ತಾಗೈತ್ ತಡಿ ಬರ್ತಾನ.
ರೀ ರೀ ಆ ಕೆಲ್ಸ ಮಾಡೋರ್ ಬಿಟ್ಟು ಬಂದಿರಿ, ಅಲ್ಲಿ ಕೆಲ್ಸ ಮಾಡಲ್ ಯಾರದಾರ?
ಅಲ್ಲಿ ಯಾರಿಲ್ಲ, ನಾನ ಹೋಗಿ ಬರ್ತೇನೆ.
ಬ್ಯಾಡ ಹೇಳ್ರಿ, ನೀವ್ ಇಲ್ಲೇ ಕುಂಡ್ರಿ, ನಾನ ಹೋಗಿ ಬರ್ತೇನ್ರಿ. ಏನ್ ಮಾಡತ್ತಾರ ನೋಡಿ ಬರ್ತೇನಂತ್ರಿ.
ಹೋಗಿ ಬಾ ಹಂಗಾರ ನೀನ.
ತಡ್ರಿ.
ಹೋತನ ಮಂಡ್ಯ ಹಣ್ಣು ಹಾಳುಗಳಂತಕ. ನಮ್ಮ ಅಣ್ಣನ ಮಕ್ಕಳು ಹೊಟ್ಟೆ ಹಸು ಹೊಟ್ಟೆ ಹಸು ಅನ್ನಕತ್ತಿದ್ವು. ನಮ್ಮ ಅಣ್ಣ ಏನಾರ ತಂದಾನೋ ನಿಲ್ಲೋ, ಸಂತೆ ಐತೋ ಇಲ್ಲೋ. ಈ ನನ್ನ ಹೆಂಡತಿ ನೋಡಿರ ಈ ನಮನಿ ಗಂಟು ಬೀಳ್ತಾಳ, ಏನಾರ ಕೊಡಾಕತ್ತಿರು ನೋಡ್ತಾಳ, ಏನಾರ ಬಿಡಾಕತ್ತಿರು ನೋಡ್ತಾಳ. ಈಗ ಹೋಗ್ಯಾಳ ಆಕಿ ಶೇಂಗಾದ ಹೊಲ ಕಡೆ, ಅಕ್ಕಿಯಾರ ಹೋಗಿ ಕೊಡ್ತೇನ.
ಹೋಯ್ನಿ ಹುಡುಗರಿಗೆ ಅನ್ನಾರ ಮಾಡಿ ಹುಣಸ್ರಿ.
ಇಲ್ಲಪ್ಪ, ನಿನ್ ಹೆಂಡ್ತಿ ಏನ್ರ ಒಂದ್ ಏನ್ರ ಬ್ಯಾಡ ಹೋಗ್.
ಆಕಿ ಶೇಂಗಾದ ಆಳುಗಳಂತೆ ಹೋಗ್ಯಾಳ ತಗೋರಿ, ಆಕಿ ಬರ್ತಾಳ ತಗೋರಿ.
ಇಲ್ಲ, ನಮ್ ಸಂಬಂಧ ನೀ ಬಯಸ್ಕೊ ಬ್ಯಾಡ. ಯಪ್ಪ ರಾಮು, ಶಾಮು, ಎದ್ದೇಳ್ರಿ. ನಿಮ್ ಕಾಕ ಇಲ್ಲೋಡ ಅಕ್ಕಿ ಕೊಟ್ಟಾನ, ಅಡಿಗೆ ಮಾಡ್ತೀನಂತ ಲಗುನ ಊಟ ಮಾಡಾಕತ್ತಿರತ್ತ, ಹೊಟ್ಟೆ ಹಸುವಾಗೈತಂದಿರಿ. ರಾಮು ಬಾಯ್ ತಾ, ಅದು ಹೋಗಂತ ಪಟ್ನ.
ಹೋಗುವಾದ್ರೆ ಕಸ ಹೊಡಿ ಹೋಗಿನಿ, ನೀವು ಆಯ್ತು ಎಲ್ಲಿ ಬಿದ್ದು? ಹಾ, ಮತ್ತ ಹೋಗುವಾಗ ಕಸ ಹುಡುಗಿ ಎಲ್ಲ ಸ್ವಚ್ಛ ಮಾಡಿ ಹೋಗಿನಿ, ಎಲ್ಲಿ ಬಿದ್ದು? ಅಲ್ಲಿ ನೋಡ್ರ ಒಲಿ ಹತ್ತೈತಿ, ಹೊಟ್ಟೆ ಏನವ್ರಿಗೆ ಅಲ್ಲ, ನೀ ಕೊಟ್ಟಿರ್ಬೇಕು ನೀನ, ನನಗ್ ಗೊತ್ತೈತಿ ಹೊಟ್ಟೆ ಅದಿ ನೀನ. ಹೋಗಿ ನೋಡ್ಕೊಂಡ್ ಬರ್ತೀನಿ ತಡಿ, ಆಮೇಲೆ ಮಾಡ್ತೀನಿ ನಾನು. ಏ, ನಾ ಮನ್ಯಾಗ ಇಲ್ಲಾರ್ದ ನೋಡಿ ನನ್ ಗಂಡನ್ ತಲೆ ತುಂಬಿಸಿ ಮನ್ಯಾಗಿದ್ದೆಲ್ಲ ತಾಳ ಕಡೆ ತಗೊಂಬಂದ ತಾನು ಕುಚ್ಕೊಂಡ್ ತಿನ್ನಕತ್ತಿಲ್ಲ. ನಾಚಿಕ್ ಬರಲ್ಲ ನಿನಗ?
ಬರಲ್ಲ.
ಏ ಯಪ್ಪ, ಏನ್ ಮಾಡಾಕತ್ತೀರಿ ಹುಡ್ರ? ಬಿಡ್ರಿ, ಅದ್ನ ತಿಂತೀರಿಯಪ್ಪ, ಬಿಡ್ರಿ ಬಿಡ್ರಿ.